ಲೇ ಎಲೆ, ಏನ್ ಮಾಡ್ತಿದ್ಯಾ? ಏನ್ ಮಾಡೋಣ ಬಾರಜ್ಜ ಅತ್ತ, ಈಗಿನ ಉಂಡು ಕುಕ್ಕೊಂಡಿದ್ದೀನತ್ತ. ಅದು ಹಬ್ಬ ಮಾಡಿದ್ದವೆಲ್ಲವ ತೆಗ್ದಿಕ್ಬೇಕಾಯ್ತಾ, ದೀಪಾವಳಿ ಕಂಬ ಆಮ್ಯಾಕಿಂದ ಕಾಳಿಸೋದು ಎಲ್ಲವ ತೆಗೆದು ತೊಳೆದು ಇಕ್ಬೇಕಾಗಿತ್ತಲ್ಲ. ಒಂದಿಟ್ಟು ಹುಣ್ಸೆಹಣ್ಣು ಹಾಕಿ ಬೆಳಗಿ ಎತ್ತಿಕ್ತಿದ್ದೆ, ಎಲ್ಲ ಎತ್ತಿಕ್ಕಿ ಈಗಿನ ಉಂಡು ಬಂದು ಕೂಕಣ್ಣಪ್ಪ. ನೀನೇ ತಗೋಗಿದ್ದೆ? ನಾನು ಎತ್ತಾಗ ಹೋಗಿರ್ಲಿಲ್ಲ, ಇಲ್ಲಿ ಅಂಗಡಿ ಮತ್ತಕ್ಕೆ ಹೋಗಿದ್ದೆ. ಈಗ ಇದು ನಾಯಕನಟ್ಟಿಗೆ ಹೋಗ್ಬೇಕಾಯ್ತಲ್ಲ, ಯಾವತ್ತು ಹೋಗೋದು? ಆಮ್ಯಾಕಿಂದ ಕೊಬ್ಬರಿ ಸುಡ್ಬೇಕು, ಕೊಬ್ಬರಿ ತಗೋಬೇಕು, ಎಲ್ಲ ಹೊಂಚ್ಕೊಂಡಿದ್ಯಾ? ಎಲ್ಲಜ್ಜ, ನಾನೆಲ್ಲಿ ಹೊಂಚ್ಕೊಳಕ್ ಹೋಗಿದ್ದೀನಿ. ನಾನಿನ್ನು ಈಗಿನ್ನು ವರಮಹಾಲಕ್ಷ್ಮಿ ಹಬ್ಬ ಮಾಡಿ ಸಾಕಾಗಿ ಕುಂತೀನಿ, ನೀನೇನು ಬಂದು ಹಿಂಗೆ ಕೇಳ್ತೀಯ? ನಾನೆಲ್ಲಿ ಹೊಂಚ್ಕೊಳಕ್ ಹೋಗಿದ್ದೆ? ಯಾವತ್ತು ಹೋಗಕ್ಕೆ? ಯಾವತ್ತು ಅಂದರೆ ಶ್ರಾವಣ ಮುಗಿಯೋದಾಗ ಹೋಗ್ಬೇಕಪ್ಪ ಅತ್ತ. ಭಾನುವಾರ ಗೀನ್ವಾರ ಹೋಗೋಣ ಅತ್ತ. ಆ ಹುಡ್ಗುಗೂ ರಜೆ ಇರುತ್ತೆ, ಹೋಗಿ ದರ್ಶನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಕೊಬ್ಬರಿ ಸುಟ್ಟು ಬರೋಣ. ಯಾಕೋ ನಮ್ಮ ಯಪ್ಪ ಕನ್ಸಿಗೆ ಬಂದೇವ್ನಿ, ಬರ್ಲಿಲ್ವಲ್ಲ ಈ ತಿಪ್ಪಜ್ಜ ಅನ್ಕೊಂಡು ಕನ್ಸಿಗೆ ಬಂದ್ಬಿಟ್ಟವನೆ, ಇನ್ನು ಹೋಗಿ ಬಂದ್ಬಿಡೋಣ ಬಾ. ಹೌದೇನಜ್ಜ? ಅಯ್ಯಪ್ಪ, ನಮ್ಮ ಯಪ್ಪ ಕನ್ಸಿಗೆ ಬಂದವನ ಅಪ್ಪ. ನಡಿ ನಡಿ ಅತ್ತ, ಹೋಗಿ ಬರೋಣತ್ತ. ಹ್ಞೂ, ಹೋಗೋಣ ಅನ್ಕೊಂಡಿದ್ವಾ, ನಾನು ಕೊಬ್ಬರಿ ಸುಡ್ತೀನಿ ಅನ್ಕೊಂಡಿದ್ದೆ. ಮಂತವ್ಲು ಕೊಬ್ಬರಿ ಸುಡೋಕ್ಕಾಗಿಲ್ಲ ಈಗ. ಹೋಗಿ ಬಂದ್ಬಿಡೋಣ ಬಾ ಅತ್ತ. ಆಮೇಲಕ್ಕಿಂದ ಬಸ್ಸ ಪಸ್ಸಾಗ ಹೋಗೋಕ್ಕಾಗಲ್ಲ ಈಗ, ಮಳೆಗಾಲ, ರಶ್ಶು ಪಶ್ಶು. ಆಮೇಕಿಂದ ಇವನಿಗೆ ಅವನು ಸುರೇಶ್ಗೆ ಇದನ್ನ ಹೇಳು, ಆಟಕ್ಕೆ ಆಟ ಬಾಡಿಗೆಗೆ ಹೇಳು, ಹೋಗೋಣ. ಹ್ಞೂ ಹ್ಞೂ, ಆಟಕ್ಕೆ ಬಾಡಿಗೆಗೆ ಹೇಳ್ತೀನಿ. ಆಮೇಕಿಂದ ಅಮ್ಮನಿಗೆ ಹೊಲ್ಡಕ್ಕೆ ಹೇಳು. ಮಕ್ಕಿಂದ ಇವರು ಲಕ್ಷ್ಮಕ್ಕ ನಿಂಗಮ್ಮ ಎಲ್ಲ ಬರ್ತೀನಿ ಅಂತಿದ್ರ, ಎಲ್ಲ ಹೊಲ್ಡಕ್ಕೆ ಹೇಳು, ನೋಡೋಣ. ಎಲ್ಲಾರು ಇಟ್ಟಿಟ್ಟು ದುಡ್ಡು ಹಾಕೊಂಡು ಹೋಗಿ ಬರೋಣತ್ತ. ಯಪ್ಪಂಗೆ ಎಷ್ಟು ಮಾತಾಡ್ತೀನಿ, ಹೋಗಿ ಬರೋಣ. ಹ್ಞೂ ಹ್ಞೂ ಸರಿ, ಹಂಗೆ ಮಾಡು. ಅವರು ಎಲ್ಲ ಬರ್ತೀವಿ ಅಂತಿದ್ರು, ಭಾನುವಾರ ಹೊರಟ್ರೆ ರಜೆ ಇರುತ್ತೆ ಎಲ್ಲ ಹುಡುಗರ್ಗು, ಅವು ಬರ್ತವೆ, ಹೋಗಿ ಬಂದ್ಬಿಡೋಣತ್ತ. ಹ್ಞೂ ಸರಿ, ಹಂಗಾರೆ ನೀನು ಹೋಗಿ ಹತ್ರಕ್ಕೆ ಹೋಗಿ ಅವ್ರಿಗೆ ಹೊಲ್ಡಕ್ಕೆ ಹೇಳ್ಬೋಗು. ಆಮ್ಯಾಕಿಂದ ಈಗ ಹೇಳ್ತೀರಾ, ಈಗ ಹೇಳಿದ್ರೆ ಹೆಂಗೆ ಹೊಲ್ಡೋದು ಅಂತ ರಾಗಾಡ್ತಾ ತಿರ್ಗಾ. ಹೋಗಿ ಹೇಳ್ಬೋಗ್ ಬೇಗ. ಹ್ಞೂ ಸರಿ ಕಣಜ್ಜ, ಹೇಳ್ಬತ್ತೀನಿ. ಹ್ಞೂ, ನೀನು ಹೋಗಿ ಇಕ್ಕಿಸ್ಕೊಂಡು ಉಣ್ಣು, ಬರ್ತೀನಿ ನಾನು ಹೋಗಿ ಹೇಳಿ. ಏ ಅಮಣಿ, ಅಮಣಿ, ನಿಂಗಮ್ಮ, ನಿಂಗಮ್ಮ, ಬಾರ ಈ ಕಡೆಗೆ. ಓ ಯಾರು ಗುಂಡಕಯ್ಯ? ಓ ಬಾರಕ್ಕ ಈ ಕಡೆಗೆ. ಓ ಅಲ್ಲೇ ನಿಂತ್ಕೊಂಡು ಕೂಕಂತೀಯ? ಯಾ ಕೂಕಮ್ಮದೇನು ಬಂದಿದ್ದೀನಿ, ಏನಿಲ್ಲ. ಅದೇ ಮತ್ತೀಗ ಈಗ ನಾಯಕನಟ್ಟಿಗೆ ಹೋಗೋಣ ಅಂತವ ಹೊರಟಿದ್ದೀವಿ. ನಮ್ಮ ಅಜ್ಜ ಹಂಗಂದ, ಹೋಗು ಆ ಅಮ್ಮಣಿ ಬರ್ತೀನಿ ಅಂತಿತ್ತಲ್ಲ, ಕರಿ ಬರೋದಾರ ಬರಲಿ ಅಂತನ ಹಂಗಂದ. ಮತ್ತು ನೀನು ನಾನು ನೋಡೇ ಇಲ್ಲ ಕಣಕ್ಕ, ನಾಯಕನಟ್ಟಿ ಹೆಂಗೈತೆ ಅಂತನ ನಾನು ನೋಡೇ ಇಲ್ಲ, ನಾನೆಲ್ಲೂ ಹೋಗಿಲ್ಲ ಅಂತಿದ್ದಲ್ಲ. ಅದಕ್ಕೆನ ನಾನು ಬಂದಪ್ಪ, ನೀನು ಬರ್ತೀಯನ ಅಂತ ಕರಿಯೋಕ್ಕೆ. ಆಮ್ಯಾಕಿಂದ ನಮ್ಮ ಅಜ್ಜ ಇದನ್ನ ಮಾಡ್ತಾನಂತೆ, ಆಟ ಲಗೇಜ್ ಆಟ ಮಾಡ್ತಾನಂತೆ ಹೋಗೋಕ್ಕೆ. ಹೋಗಿ ಬರೋಣ ಬರ್ತೀಯ?
ಎಲೆ ಉಕ್ಕಣಕ್ಕ, ನಾನು ನಿಮ್ಮ ಕೈಲಿ ಹಂಗೆ ಅಂದಿರ್ಲಿಲ್ವೇ? ನಾನು ನೋಡಿಲ್ಲ, ಅಯ್ಯಪ್ಪನ ನೋಡಬೇಕು, ಹೋಗ್ಬೇಕು, ದರ್ಶನ ಮಾಡಬೇಕು ಅಂತನ ನಾನು ಅಂದ್ಕೊಂಡಿದ್ದೆ. ಹೆಂಗ ನೀನೇ ಬಂದವ, ನಿನ್ನ ಮುಖಾಂತರನೇ ಬಂದು ಅಯ್ಯಪ್ಪ ಕರೆಸ್ಕೊಂತಾವನೆ. ಏನ ವಿಶೇಷ ಬಿಡು. ಉಕ್ಕಣಮ್ಮನೆ, ಅಯ್ಯಪ್ಪ ನಮ್ಮ ಅಯ್ಯಪ್ಪನ ಕನ್ಸಿಗೆ ಬಂದಿದ್ನಂತೆ. ಅದಕ್ಕೆ ಈಗ ನಾವು ಅವತ್ತ ಕಾಪಿ ಸುಡ್ತೀವಿ ಅಂದ್ಕೊಂಡಿದ್ವಾ, ಸುಡೋಕ್ಕಾಗ್ಲಿಲ್ವಾ? ಹಂಗೆ ಅಂತವ ನಾವು ಏನಾರ ಅಯ್ಯಪ್ಪನ ಕಾರ್ಯ ಮಾಡಲಿಲ್ಲ ಅಂದರೆ ಹಿಂಗೆ ಬಂದ್ಬಿಡ್ತಾನೆ ಕನ್ಸಿಗೆ. ನಾವು ವರ್ಷ ವರ್ಷ ಮಂತವ ಕಾಪಿ ಸುಡ್ತಿದ್ವಿ, ಅಯ್ಯಪ್ಪನ ತೇರಿಗೂ ಹೋಗ್ತಿದ್ವಿ. ಈ ಸತಿ ತೇರಿಗೂ ಹೋಗೋಕ್ಕಾಗಲಿಲ್ಲ, ಏನಿಲ್ಲ, ಹಿಂಗಾತ ಹಂಗೆ. ಹಂಗಾಗಿ ಈಗ ಹೋಗ್ಬೇಕು ಅಂತ ನಮ್ಮ ಅಜ್ಜ ಹೊಲ್ಟವನತ್ತ. ಹೋಗಿ ಬರೋಣ, ಅದಕ್ಕೆ ನೀವು ಬರ್ತೀರ, ಎಲ್ಲ ಬಂದ್ರತ್ತ ಒಟ್ಟಿಗೆ ಹೋಗಿ ಬಂದ್ಬಿಡೋಣ ಅಂತ ಅಂತಾನ. ಹ್ಞೂ ಹ್ಞೂ ಉಕ್ಕಣಕ್ಕ ಬರ್ತೀನಿ. ಯಾವತ್ತು ಹೊರಟಿದ್ದೀರಾ? ಯಾ ಇನ್ನೇನಿಲ್ಲ, ನಾಳೆಗೆ ಭಾನುವಾರಲೇ ಹೋಗಿ ಬಂದ್ಬಿಡೋಣ. ಹೆಂಗ ಹುಡುಗರಿಗೂ ರಜೆ ಇರುತ್ತೆ, ಹುಡುಗರ್ನ ಕರ್ಕೊಂಡು ಹೋಗಿ ಬಂದಂಗೆ ಆಗುತ್ತತ್ತ. ಹ್ಞೂ ಉಕ್ಕಣಕ್ಕ, ನಾನು ನಮ್ಮ ಹುಡುಗರ್ನ ಒಳ್ಳೆ ಕೇಳ್ತೀನಿ, ಹೋಗೋಣ ಹೇಳು. ಅದೇನು ಲಗೇಜ್ ಆಟದ್ದು ಆಟದ ಖರ್ಚು ನಾನು ಕೊಡ್ತೀನಿ, ಎಷ್ಟಾಗುತ್ತೋ ಅಷ್ಟು. ಹ್ಞೂ ಹ್ಞೂ ಕೊಡಿಮಂತೆ. ಅದೇ ನೋಡೋಣ, ನಮ್ಮ ಅಜ್ಜ ಮಾತಾಡ್ತಾನೆ, ಎಷ್ಟು ತಗೊಂತಾನೆ ಅಂತ ಅಪ್ಪನ ಕೇಳಿ ಮಾತಾಡಿ ಬರ್ತಾನಂತೆ. ನೋಡೋಣ, ಹೊಲ್ಡಕ್ಕೆ ಕೇಳು ಅಂತ ಹೇಳೋಣ. ಹೊಲ್ಟು ಹೋಗೋಣ. ಹ್ಞೂ ಸರಿ ಕಣಕ್ಕ, ಹಂಗಾರೆ ಇನ್ಯಾರು ಹೊಲ್ಟವ್ರೆ? ಏ ಇನ್ನೇನಿಲ್ಲ, ನೀನು ಹೊಲ್ಡ ಕೇಳಿದ್ದೀನಿ. ಇನ್ನು ನಮ್ಮ ಮನೆಗಳರು, ಆಮಕಿಂದ ನಮ್ಮ ಅಜ್ಜ, ನಮ್ಮ ಸೊಸೆ, ನಮ್ಮ ಹುಡುಗ ಬರ್ತಾರೆ. ಇನ್ನು ಲಕ್ಷ್ಮಕ್ಕನೊಂದು ಸುಮಿತ್ರಮ್ಮನೊಂದು ಬರ್ತಾಳೇನೋ ಅಂತ ಕೂಗ್ಬೇಕಮ್ಮ. ಆಟಯ್ಯ ನೋಡಂತಡಿ, ಕೇಳಿ ಬರ್ತೀನಿ ಅತ್ತ. ಹ್ಞೂ ಸರಿ ಕಣಕ್ಕ, ಹಂಗಾರೆ ಹೋಗಿ ಕರಿ, ಬರ್ತೀನಿ ಹಂಗಾರೆ. ನೀನೇನು ಕಾಪಿ ಗಿಪಿ ಕುಡಿಯಲ್ಲ ಅನ್ನು? ಯಾ ಬ್ಯಾಡ ಕಣಮ್ಮ ಕಾಪಿ, ನಾನು ಈಗಿನ ಉಂಡು ಬಂದಿದ್ದೀನಿ ನೋಡು, ಇನ್ನು ಕೈ ಆರಿಲ್ಲ. ಬೇಡ ಕಾಪಿ ಗಿಪಿ ಬೇಡ. ಬರ್ತೀನಿ ಬರ್ತೀನಿ ಸರ್ ಸರ್, ನಾನು ನಮ್ಮ ಅಜ್ಜಿನ ಅತ್ಲೇ ಓದ್ಲು ನಮ್ಮ ಅಜ್ಜಿ ಅಂತಾಳೆ ಅಂತಾನೆ. ಎಲೆ ಮಂತವ ಯಾವ ಇರಂಗೆ ಕಾಣಲ್ಲ, ಏನೇನಾರ ಒಳಗಿಲ್ತಕ್ಕ ಹೋಗ್ಯಾಳ ಲಕ್ಷ್ಮಕ್ಕ?
ಎಲೆ ಯಾಕೋ ಗುಂಡಕಾಯಿ ಬಂದೈತೆ, ತಡಿ ಹೋಗ್ತೀನಿ ಹತ್ರಕ್ಕೆ.
ಓ ಲಕ್ಷ್ಮಕ್ಕ, ಹಸಿಗೆ ಹುಲ್ ತರಕ್ಕೆ ಹೋಯ್ದ್ಲೇನು? ಹ್ಞೂ ತಡಿ. ಓ ಹುಲ್ ತರಕ್ಕೆ ಹೋಯ್ದೇನೆ ಲಕ್ಷ್ಮಕ್ಕ, ಹೊಲ್ತಕ್ಕೆ ಹೋಯ್ದ್ದ?
ಹ್ಞೂ ಉಕ್ಕನ್ ಗುಂಡಕಾಯ, ಹಸಿಗೆ ಹುಲ್ಲಿರ್ಲಿಲ್ವಾ, ಆಮೇಲೆ ಮಳೆ ಬೇರೆ ಅಲ್ವಾ, ಒಂಚೂರ ತಂದು ಆರಕ್ಕ ನಾವು ಒಂಚೂರು ಗಾಳಿಗೆ ಆರ್ಕೊಂಬ್ಲಿ. ಆಮೇಲೆ ಹಸಿದು ಸೀಡ್ರಿದ್ರೆ ಹಸ್ಗಳು ತಿಂಬಲ್ಲ, ಅದಕ್ಕೆ ನಾನು ಒಂಚೂರ ಗಾಳಿಗೆ ಆರಾಕಿ ಎತ್ತಿಕೆ ಮನ ಒಳಿಕೆ ಅಂತನ ಹೋಗಿ ಕುಯ್ಕೊಂಬಂದ್ನಪ್ಪ.
ಹ್ಞೂ ಹಸ್ಗೆ ಒಂಚೂರು ನೀರು ಪಾರು ಇದ್ದರೆ, ಆಮೇಲೆ ಸೀಡ್ರಿದ್ರೆ ತಿಮ್ಮಲ್ಲ ಅವು. ಒಣಾಕಿ ಒಂಚೂರು ಆರಾಕಿ ನೀರೆಲ್ಲ ಇದು ಮಾಡಿ ಇಕ್ಬೇಕು, ಅವಾಗ ತಿಂತವೆ ಚೆನ್ನಾಗಿ.
ಹ್ಞೂ ಬಾರಕಾಯಿ ಕಡಿಕೆ ಕುಕ್ಕ, ಏನ್ ನಿಂತ್ಕೊಂಡೆ ಮಾತಾಡ್ತೀಯ?
ಹ್ಞೂ ನೀನು ಹುಲ್ಲಿ ಹೊರೆ ಹೊತ್ಕೊಂಡಿದ್ಯಾ, ಆ ಕಡೆಗೆ ಹಾಕಿ ಬಾಯಿ ಕಡೆಗೆ ಮಾತಾಡೋಣ.
ಹ್ಞೂ ತಡಿ, ಆ ಕಡೆಗೆ ಹೋಗಿ ಹಾಕಿ ಬರ್ತೀನಿ, ಆರಾಕ್ತೀನಿ.
ಹ್ಞೂ, ಹಾಕ್ ಬಂದೆ. ಹ್ಞೂ, ಬಾಯ್ ಕುಕ್ಕ.
ಏ ಲಕ್ಷ್ಮಕ್ಕ, ಈಗ ಕುಕ್ಕಮಲ್ಲ, ಒಂಚೂರ ಬಿರಿನ ಒಂದು ವಿಷಯ ಹೇಳ್ಬೇಕು. ಏನಿಲ್ಲ, ಈಗ ನಾಯಕನಹಟ್ಟಿಗೆ ಹೋಗೋಣ ಅಂತ ಹೊರಟಿದ್ವಿ. ಅದೇ ನೀನು ನಾನು ಕಪ್ಲಿ ಸುಡ್ಬೇಕು ಕಣಕ್ಕ ಅಂತಿದ್ದೆ ಅಲ್ಲ, ಅದಕ್ಕೆ ಬತ್ತೇನೋ ಅಂತ ಕೇಳ್ತಾನೆ, ಕೇಳಕ್ಕೆ ಬಂದಮ್ಮ.
ಹ್ಞೂ ಉಕ್ಕಣಕ್ಕ, ನಾನು ಕಪ್ಪು ಸುಡ್ಬೇಕು, ಆಮೇಕಿಂತ ಹೋಗ್ಬೇಕು. ನಮ್ಮ ಹುಡುಗುಗೆ ಅನ್ಕೊಂಡಿದ್ದೆ ಕೊಪ್ಪರಿ ಸುಡ್ಬೇಕು ಅಂತ. ನಮ್ಮ ಹುಡುಗ ಹುಷಾರಿಲ್ದಾಗ ಹಂಗ ಅನ್ಕೊಂಡಿದ್ನ, ಅದಕ್ಕೆ ಹೋಗಿ ಸುಟ್ಟು ಬರ್ಬೇಕು. ಹೊರಟಿದ್ದೀರನ್ನಕ್ಕ ಹಂಗಾರೆ?
ಹ್ಞೂ ಒಕ್ಕಣಮ್ಮ, ಅದಕ್ಕೆ ಭಾನುವಾರ ದಿವಸ ಹೋಗೋಣ, ಒತ್ತರಿನಾಗೆ ಎದ್ದು ಬೇಗ ಹೋಗೋಣ ಹೊಲ್ಟಿ ಅಂತ ಅನ್ಕೊಂಡಿದ್ದೀವಿ. ಅದಕ್ಕೆ ನೀನು ಬತ್ತೇನೋ? ನಿಂಗಮ್ಮಗೂ ಹೇಳ್ದೆ, ಹ್ಞೂ ಬತ್ತೀನಿ ಕಣಕ್ಕ, ನಾನು ನೋಡಿಲ್ಲ ಅಂದ್ಲು. ಹಂಗೆ ನಿಂಗೂ ಹೇಳೋಣ ಅಂತ ನಾ ಬಂದೆ ನಾನು.
ಹ್ಞೂ ಹ್ಞೂ ಕಣಕ್ಕ, ಬರ್ತೀನಿ. ನಾನು, ನಮ್ಮ ಹುಡುಗ, ನಮ್ಮ ಅಪ್ಪ ಎಲ್ಲ ಬರ್ತೀವಿ. ಹೋಗೋಣ. ಆಟ ಗೀಟ ಮಾಡಿದ್ದೀರಾ?
ಹ್ಞೂ, ನಮ್ಮ ಅಜ್ಜ ಆಟ ಕೇಳ್ತೀನಿ ಸುರೇಶ್ ನಾಟಕ್ಕೆ ಹೋಗೋಣ ಅಂತ ಹೇಳೋಣ. ಹ್ಞೂ, ಹೊಲ್ರಿ, ಹೋಗೋಣ ಹೊತ್ತು ಮುಂಚೆ.
ಹ್ಞೂ ಹ್ಞೂ, ಸರಿ ಸರಿ, ಆಯ್ತು. ಹ್ಞೂ, ಆಗಳೇ ಸುಮಿತ್ರಮ್ಮನು ಬಂದ್ಲು ನೋಡು.
ಹ್ಞೂ, ಹಾಗಾದ್ರೆ ಸುಮಿತ್ರಮ್ಮನು ಬಂದ್ಲು. ಆ ಗುಂಡಕಾಯ ಲಸ್ಮಕಾಯ ಏನು ನಿಂತ್ಕೊಂಡ್ಬಿಟ್ರಿ? ಹಾಂ, ಉಂಡ್ರ ಅಲ್ಲೇ ಅಲ್ಲೇ ಉಂಡು ಬಂದಿದ್ದೀರಿ ಕಡೆಗೆ. ನಾನು ಈಗಿನ ಉಂಡು ತಡಿ ಒಂದ್ಗಳಿಗೆ ಹೋಗೋಣ, ಅತ್ತಗಾರ ಮಾತಾಡ್ಕೊಂಬರೋಣ ಅಂತ ಬನ್ನಪ್ಪ, ಬೇಜಾರಾಗ್ತಿತ್ತು. ಹ್ಞೂ, ಯಾಕೆ ಬೇಜಾರಾಗ್ತಿತ್ತಮ್ಮ? ಬೇಜಾರಾಗ್ದಂಗೆ ಒಂದು ವಿಷಯ ಹೇಳ್ತೀನಿ, ಬತ್ತೀಯ? ಹ್ಞೂ, ಏನಕ್ಕ ಅದು? ಏನಿಲ್ಲ, ನಾಯಕನಟ್ಟಿಗೆ ಹೋಗೋಣ ಅಂತ ಹೊರಟಿದ್ದೀವಿ, ನೀನು ಬತ್ತೀಯನೋ ಅಂತನ ಕೇಳಿದೆ. ಅದೇ ನೀನು ಹೋಗ್ಬೇಕು ಅಂದಲ್ಲ ಅವತ್ತ, ಅದಕ್ಕೆ ಬತ್ತೀಯನೋ ಅಂತ ಕೇಳಿದ್ನಮ್ಮ. ಹ್ಞೂ ಉಕ್ಕಣಕ್ಕ, ಬರ್ತೀವಿ, ಹೋಗೋಣ. ಹ್ಞೂ, ಯಾವಾಗ ಹೊರಟಿದ್ದೀರಾ? ಏ, ಭಾನುವಾರ ದಿವಸ ಹೊತ್ತು ಮುಂಚೆ ಹೊರಟ್ರಿ, ಹೋಗೋಣ. ಹ್ಞೂ, ಆಮ್ಯಾಕಿಂದ ಅಲ್ಲಿ ವಿಶೇಷ ಏನಂದರೆ ಎಲ್ಲ ಕೊಪ್ಪರಿ ಸುಡ್ತಾರೆ. ಅಯ್ಯಪ್ಪಗೆ ಕೊಬ್ಬರಿ ಅಂದರೆ ಬೋಲ್ ಪ್ರೀತಿ. ಹಾಂ, ಒಂಚೂರ ಕೊಬ್ಬರಿ ತಗೊಳ್ರಿ, ಅಲ್ಲಿ ಕೊಬ್ಬರಿ ಸುಡಬೇಕು. ಹಾಂ, ಕೊಬ್ಬರಿ ಸುಟ್ಟು ಪೂಜೆ ಮಾಡಿಸ್ಕೊಂಡು ಬರೋಣ.
ಹ್ಞೂ ಅಕ್ಕ, ಆಮೇಕಿಂದ ನಾವು ಶಿರ ಬಿಟ್ಟು ಮುಂದಕ್ಕೆ ಹೋಗ್ತೀವಲ್ಲ, ಅಲ್ಲಿ ಹಿರಿಯೂರ್ತಾಗೆ ಇದು ತ್ಯಾರಮಲಪ್ಪನ ದೇವಸ್ಥಾನ ಐತೆ, ಗೊತ್ತೇನಕ್ಕ ನಿಂಗೆ?
ಯಾವ ಕಣೆ ಅಮ್ಮಯ್ಯ, ನನಗೆ ಗೊತ್ತಿಲ್ಲ ತಾರ್ಮಲಪ್ಪನ ದೇವಸ್ಥಾನ. ಹ್ಞೂ, ಅಲ್ಲೇ ಹಿರಿಯೂರಾಗ ಐತಿ. ಇದು ಬಸ್ ಸ್ಟ್ಯಾಂಡ್ ಬಿಟ್ಟು ಮುಂದಕ್ಕೆ ಹೋದರೆ ಅಲ್ಲೇ ಸಿಗ್ತೈತೆ ತಾರ್ಮಲಪ್ಪನ ದೇವಸ್ಥಾನ. ನಾವು ಹೋದ್ರೆ ಅಲ್ಲಿಗೆ ಹೋಗಿ ಬರ್ತೀವಪ್ಪ. ಯಾಕೆ?
ಏ ಏನಿಲ್ಲ, ನಾನು ಯಾವಾಗಲೂ ಒಂದ್ಸತಿ ಹೋಗಿದ್ದೆ, ಬೋಲ್ ಚೆನ್ನಾಗೈತೆ. ಹಂಗೆ ನಾ ಆ ದೇವಸ್ಥಾನಕ್ಕೂ ಹೋಗಿ ಹಂಗೆ ನಾಯಕನಟ್ಟಿಗೂ ಹೋಗಿ ಬಂದಿದ್ವಿ. ಅದಕ್ಕೆ ಕೇಳಿದೆ ಅಷ್ಟೇ.
ಹ್ಞೂ, ಹೋಗೋಣ ಹೇಳು, ಹಂಗೆ ಹೋಗಿ ಬಂದ್ರಾಯ್ತು. ನಮ್ಮ ಅಪ್ಪನ್ನ ನೋಡೋಕ್ಕೇನು ಬೇಡ ಅಂತಾರೇನೆ? ಹಾಂ, ಹಂಗೆ ಆಟ ಅಪ್ಪಂಗೆ ಆಟದನ್ಗೆ ಹೇಳಿದೆ, ಆಯ್ತು ಹೋಗಪ್ಪ ಅಲ್ಲೊಂದು ಬಿಡು, ಅಲ್ಲಂತ ಬಾ ಪೂಜೆ ಮಾಡಿಸ್ಕೊಂತೀವಿ ನಾವು ಅಂದರೆ ಪೂಜೆ ಮಾಡಿಸ್ಕೊಂಡು ಹಂಗೆ ನಾಯಕನಟ್ಟಿಗೆ ಹೋಗಿ ಬಂದ್ರಾತಪ್ಪ ಅಷ್ಟೇ.
ಹ್ಞೂ ಹೋಗೋಣಕ್ಕ ಹಂಗಾರೆ. ಹ್ಞೂ ನೋಡಿ, ನಾನು ಸಣ್ಣ ದಿವಸ ಆಗಿತ್ತು ಹೋಗಿರ್ಲಿಲ್ಲ. ಈಗ ಹಂಗು ರಜೆ ಐತೆ, ಹಂಗು ಭಾನುವಾರ ದಿನ ಎಲ್ಲ ಹೋಗಿ ಬರೋಕ್ಕೆ ಅತ್ತಾಗ ಸರಿ ಹೋಗುತ್ತತ್ತ.
ಹ್ಞೂ ಸರಿ ಹಂಗಾರೆ ಎಲ್ಲ ಹೊಳ್ತೀರ ಅಂದ ಹಂಗಾರೆ. ಹಂಗಾರೆ ನಮ್ಮ ಹೋಗಿ ನಮ್ಮ ಅಜ್ಜಿಗೆ ಹೇಳ್ತೀನಿ, ಆಟೋದವ್ರಿಗೆ ಹೇಳಿ. ತಿರ್ಗಿ ಆಮೇಲೆ ಆಟೋ ಸಿಕ್ಕಲಿಲ್ಲ ಅಂದರೆ ಬಸ್ಸಿಗೆ ಪಸ್ಸಿಗೆ ಹೋಗೋಕ್ಕಾಗಲ್ಲ. ಆಟೋದವ್ರಿಗೆ ಮೊದಲೇ ಹೇಳ್ಬೇಕು, ಅವ್ರಿಗೆ ಅತ್ಲ ಬಿತ್ಲವು ಬಾಡಿಗೆ ಇರ್ತವೆ. ಆಮೇಲೆ ಇಲ್ಲಿ ಕಣಕ್ಕ ಬರಲ್ಲ, ನಂಗೆ ಬಾಡಿಗೆ ಐತೆ ಅಂತಾರೆ. ಹ್ಞೂ ಹೇಳ್ತೀನಿ ತಡಿ ಹೋಗಿ ನಮ್ಮ ಅಜ್ಜಿಗೆ. ಹ್ಞೂ ಸರಿ ಕಣಕ್ಕ, ಹೋಗಿ ಹೇಳು. ಹ್ಞೂ ಬರ್ತಾರೆ, ಎಲ್ಲರೂ ಬರ್ತಾರೆ ಅಂತ ಹೇಳು. ಹ್ಞೂ ಸರಿ ಕಣ, ಮಾತು ಹೋಗ್ತೀನಿ. ಅಲ್ಲಿ ನಮ್ಮ ಅಜ್ಜಿ ಕುಂತಾನೆ ಉಂಡು. ಅಜೋ ಅಜೋ ಉಂಡೆ ಅಲ್ಲೇ? ಹ್ಞೂ ಉಕ್ಕಂಡು ಬಾರಿ ಉಂಡೆ. ಹ್ಞೂ ಸಾರು ಒಂದು ಸ್ವಲ್ಪ ಖಾರ ಆಗಿತ್ತಪ್ಪ. ಹ್ಞೂ ಯಾಕೆ ಖಾರ ಹಾಕ್ತೀರ ನೀವು? ಹಾಂ ತಿಂಬಕ್ಕಾಗುತ್ತಾ ಅದನ್ನು? ಸಾರು ಆಡ್ನಾಡಿ ಖಾರ ಮಾಡಿರಿ. ಹ್ಞೂ ಒಂಚೂರು ಖಾರ ಕಮ್ಮಿ ಹಾಕು ಅನ್ನು. ಯಾ ಏನಿಲ್ಲ, ಅದು ಹೊಸ ಖಾರದ ಪುಡಿ ಎಲ್ಲ ಗೊತ್ತಾಯಿಲ್ಲ ನಿಗ. ಹ್ಞೂ ಬಿಡು, ಹಾಕ್ತಾಳೆ ಸರಿಯಾಗುತ್ತೆ, ಹೇಳ್ತೀನಿ. ಆಮಕಿಂದ ಹೋಗಿದ್ದೆ, ಎಲ್ಲರನ್ನೂ ಕರೆದೆ, ಎಲ್ಲರೂ ಬರ್ತೀನಿ ಅಂದರೆ ಹೋಗಿ ನೀನು ಅವನ ಆಟೋದನ್ಗೆ ಹೇಳು. ಆಮಕಿಂದ ಅವ್ರು ಸಿಗ್ತಿದ್ರೆ ಪಾಡಾಗುತ್ತೆ, ಆಮೇಲೆ ಸರಿ ಹೋಗಲ್ಲ. ಹ್ಞೂ ಹಂಗಾರೆ ಎಲ್ಲ ಬರ್ತೀನಿ ಅಂದ್ರೆ ಹ್ಞೂ ಸರಿ ಬಿಡತ್ತೆ, ಎಲ್ಲರೂ ಹೊರಟ್ರೆ ಹೋಗಿ ಬರೋಕೆ ಸರಿ ಹೋಗುತ್ತೆ. ಹ್ಞೂ ಹೋಗ್ತೀನಿ ತಡಿಯತ್ತ, ತಕ ಹೋಗಿ ಹೇಳಿ ಬರ್ತೀನಿ ನಾನು. ಹ್ಞೂ ಸರಿ ಸರಿ ಹೋಗಿ ಬಿರ್ಬಿರಿನ. ಆಮಕಿಂದ ಹಳೆ ಒತ್ತು ಒತ್ತು ಮುಣುಗ್ತೈತೆ, ಇನ್ನು ಮಳೆಗಿಳೆ ಬರ್ತೈತೆ, ಹೋಗೋಕ್ಕಾಗಲ್ಲ ಆಮೇಲೆ. ಹ್ಞೂ ಸರಿ. ಇದನ್ನು ಇದು ಎಲೆ ಅಡಿಕೆದ ಎಲ್ಲಿಟ್ಟೆ ನೀನು? ಅದು ಓ ಎಲೆ ಅಡಿಕೆ ಹೊಗೆ ಸೊಪ್ಪು ಹಾಕಬೇಡ, ಹೋಗು. ಈಗಿನ ಉಂಡಿದ್ಯಾ, ಹೋಗಿ ಓಡಾಡ್ಕೊಂಬಾ ಹೋಗು, ಆಮಕಿಂದ ಕೊಡ್ತೀನಿ. ಓ ಏನು ಯಾವಾಗಲೂ ಎಲೆ ಅಡಿಕೆ ಎಲೆ ಅಡಿಕೆ. ಓ ನೋಡೆ ಇವಳನ್ನ, ಓ ಇವಳು ಹಾಕ್ಕೋಬೋದಂತೆ, ನಾನು ಹಾಕ್ಕೋಬಾರ್ದಂತೆ. ಓ ಕೊಡೆ ಒಂದೀಟ. ಹ್ಞೂ ಕೊಡ್ತೀನಿ. ಹ್ಞೂ ಹೋಗು ಹೋಗು, ಫಸ್ಟು ಹೇಳ್ ಹೋಗು. ಹ್ಞೂ ಈ ಹೆಂಗಸ್ನ ಅಲ್ಲಾಡ್ಸಕ್ಕಾಗಲ್ಲ. ಹ್ಞೂ ಹೋಗ್ತೀನಿ ತಡಿ. ಓ ಆಗಲೇ ಸುರೇಶ್ ಇಲ್ಲ ಅವನೇ. ಲೋ ಪಾಪ ಸುರೇಶ, ಎಲ್ಲಲ್ಲ ಗಾಡಿ?
ಯಾಕಜ್ಜ ಯಾಕಜ್ಜ ಗಾಡಿ?
ಯಾ ಏನಿಲ್ಲ ಕಣೋ, ಆಮ್ಯಾಕಿಂದ ನಿನಗೆ ಭಾನುವಾರ ಯಾವುದು ಬಾಡಿಗೆ ಪಡಿಗೆ ಇಲ್ವೇ?
ಯಾ ಇಲ್ಲ, ಬಾಡಿಗೆ ಪಾಡಿಗೆ ಏನಿಲ್ಲ. ಏನು ಹೇಳು?
ಯಾ ಏನಿಲ್ಲ, ನಾವು ಇದಕ್ಕೋಣ ಅಂತ ಹೊರಟಿದ್ವಪ್ಪ, ಎಲ್ಲಿಗೆ ನಾಯಕನಟ್ಟಿಗೆ. ಅದಕ್ಕೆ ಬತ್ತೇನೋ ಅಂತನ ಕೇಳಿದೆ, ಹೆಂಗಸು ಮಕ್ಕಳೆಲ್ಲ ಹೊರಟೇವೆ, ಅದಕ್ಕೆ ಬಸ್ಸಿಗೆ ಆಗಲ್ಲ, ಬತ್ತೇನೋ ಅಂತನ ನಿನ್ನ ಕೇಳೋಣ ಅಂತ ಬಂದೆ.
ಹ್ಞೂ ಹ್ಞೂ ಬರ್ತೀನಿ, ಎಡತ್ಕೊಳ್ತೀರಾ?
ಏ ಬ್ಯಾಗ್ಗೆ ಒತ್ತು ಮುಂಚೆನೆ ಹೊರಡ್ಬೇಕಪ್ಪ, ಈ ಹೆಂಗಸ್ರು ಮಕ್ಕಳು ಹೊರಡೋದು ಏಟತ್ತಾಗುತ್ತೋ ಗೊತ್ತಿಲ್ಲ.
ಹ್ಞೂ ಸರಿ ಆತು, ಬರ್ತೀನಿ, ಹೊಲ್ಡು ಅನ್ನು.
ಹ್ಞೂ ಆಮ್ಯಾಕಿಂದ ಬಾಡಿಗೆ ಏಟು?
ಯಾ ಬಾಡಿಗೆ ಒಂದು 3,000 ಕೊಡ್ಬೇಕಪ್ಪ.
ಲವ್ ಏ ನಾನೇನು ಬಾಡಿಗೆ ಕೊಟ್ಟು ಗಾಡಿ ತಗೊಂಡು ಹೋಗ್ದಂಗೆ ಹೇಳ್ದಂಗೆ ಹೇಳ್ತೇನ? ಓ 3,000 ಅಂತ 3,000 ಹೇಳ.
ಯಾ ಇಲ್ಕೊಣಜ್ಜೋ, ಈಗ ಡೀಸೆಲ್ಲು ಪೆಟ್ರೋಲು ರೇಟೆಲ್ಲ ಜಾಸ್ತಿ ಐತೆ, ಗೊತ್ತಿಲ್ವೇ ನಿಂಗೆ? ಓ ಹೇಳು, 3,000 ರೂಪಾಯಿಗಿನ್ನ ಕಮ್ಮಿ ಯಾರು ಬರ್ತಾರೆ ಕೇಳು.
ಏ, ಈಗ ನಾನು ಯಾರನ್ನೂ ಕೇಳಕ್ಕೆ ಹೋಗಲ್ಲ. 2,500 ರೂಪಾಯಿ ಕೊಡ್ತೀನಪ್ಪ, ಬಾ.
ಯಾ, ತೀರಾ ಕಮ್ಮಿ ಆತ್ ಕಣಜ್ಜು, ನನಗೆ ಏನು ಉಳಿಯಲ್ಲ. ಓ, ಒಂದು ಡ್ರೈವರ್ ಕೂಲಿನಾರ ಬೇಡವೆ?
ಯಾ, ಉಳಿದಲ್ಲ ಏನಾಯಿಲ್ಲ, ನೀವೆಲ್ಲ ಹೇಳೋದು ಹಿಂಗೆಯ. ಬಾ, ಈಗ 2,500 ರೂಪಾಯಿ ಕೊಡ್ತೀನಿ.
ಹ್ಞೂ, ಸರಿ ಆತು. ಎಷ್ಟೊತ್ತಿಗೆ ಬರೋಣ? ಆಮ್ಯಾಕಿಂದ 8 ಗಂಟೆಗೆ ಬರೋಣ ಏನು?
ಹ್ಞೂ ಹ್ಞೂ ಬರೀವಂತೆ, ನಾನೇ ಬಂದು ಮಂತ ಕೇಳ್ತೀನಿ, ಏಟತ್ ಕೊಡ್ತಾರೆ, ನೀನು ಏಟತ್ತಿಗೆ ಬರ್ಬೇಕು ಅಂತನ. ಬಾ ನೀನು. ನೀನು ಬಂದರೆ ಜಲ್ ಜಲ್ದಿ ಹೆಂಗಸ್ರು ಹೊರಡ್ತಾರೆ, ಇಲ್ಲ ಅಂದರೆ ಸೊಣ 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 ಅನ್ಕೊಂಡು ಮನೆಗೆ ಅಲ್ಲೇ ಇರ್ತಾರೆ.
ಹ್ಞೂ, ಆತು, ಬರ್ತೀನಿ ತಗೋ.
ಹ್ಞೂ, ನೋಡ್ರಪ್ಪ, ನಾವು ನಾಯಕನಟ್ಟಿಯ ತಿಪ್ಪೇರುದ್ರ ಸ್ವಾಮಿನ ನೋಡ್ಕೊಂಡು ದರ್ಶನ ಮಾಡ್ಕೊಂಬರೋಣ ಕೊಪ್ಪರಿ ಸುಟ್ಟು ಅಂತ ಹೋಗ್ತಿದ್ದೀವಿ. ಹ್ಞೂ, ಬರ್ರಿ ನೀವು ನಮ್ಮ ಜೊತೆಗೆ, ನಿಮ್ಮನ್ನು ಕರ್ಕೊಂಡೋಗಿ ಅತ್ತ ನಮ್ಮಪ್ಪನ ದರ್ಶನನ ಮಾಡಿಸ್ತೀವಿ. ಆಮ್ಯಾಕಿಂದ ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆ ತಿಪ್ಪೇರುದ್ರ ಸ್ವಾಮಿ ದಯೆ ಕೃಪೆ ಎಲ್ಲ ನಿಮ್ಮ ಮೇಲಿರಲಿ ಅಂತ ನಾನು ಆ ದೇವ್ರ ಹತ್ರ ಕೇಳ್ಕೊಂತೀನಿ. ಆತಾ? ಒಳ್ಳೆಯದಾಗಲಿ, ಶುಭವಾಗಲಿ, ಧನ್ಯವಾದಗಳು.